ಹಾನಗಲ್ ತಾಲೂಕಿನಲ್ಲಿ ವಿದ್ಯಾರ್ಥಿಗಳಿಗೆ ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹಶಿಕ್ಷಕರ ಸಂಘದ ಹಾನಗಲ್ ಘಟಕ ಮತ್ತು ಸಮಾಜ ಸೇವಕರು ಹಾಗೂ ಶಿಕ್ಷಣ ಪ್ರೇಮಿಗಳು ಆದ ಕಮಡೊಳ್ಳಿ ಸಿದ್ದಲಿಂಗಣ್ಣನವರ ವಿಶೇಷ ಆಸಕ್ತಿಯಿಂದಾಗಿ ಮಾತೋಶ್ರೀ ರುದ್ರಮ್ಮ ಗುರುಪಾದಪ್ಪ ಕಮಡೊಳ್ಳಿ ಸ್ಮಾರಕ ಟ್ರಸ್ಟ್ ವತಿಯಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಯ ಆತಂಕದಲ್ಲಿರುವ ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯ ತುಂಬುವ ಉದ್ದೇಶದಿಂದ ಆಸರೆ ಪುಸ್ತಕವನ್ನ ವಿತರಣೆ ಮಾಡಲಾಯಿತು. ವರದಿ ಮಯೂರ್ ರಾಯ್ಕರ್, ಹಾನಗಲ್, ಶ್ರೀ ಟಿವಿ ನ್ಯೂಸ್.
ನಮ್ಮ ಎಸ್ ಎಸ್ ಎಲ್ ಸಿ ಮಕ್ಕಳು ಯಾರೂ ಫೇಲ್ ಆಗಬಾರ್ದು, ಯಾರಿಗೂ ಅವ್ರಿಗೆ ತೊಂದರೆ ಆಗಬಾರ್ದು, ಫೇಲ್ ಆಗಿ ಅವರು ಬೇರೆ ಬೇರೆ ಆಲೋಚನೆ ಬರಬಾರ್ದು ಅನ್ನೋಕ್ಕೋಸ್ಕರ ಆರ್ ಆರ್ ಸಬ್ಜೆಕ್ಟ್, ಆರ್ ಆರ್ ಬುಕ್ಕನ್ನ ಓದ್ಬೇಕಂತಂದ ನಿಟ್ಟಿನಲ್ಲಿ ನಮ್ಮ ಶಿಕ್ಷಕರನ್ನ ನಾವೆಲ್ಲರೂ ನಾವು ಭೇಟಿಯಾದಾಗ ಆರು ಸಬ್ಜೆಕ್ಟ್ನ ಆರು ಬುಕ್ಕನ್ನ ಓದೋದು ಅವರಿಗೆ ಸ್ವಲ್ಪ ತೊಂದರೆ ಆಗ್ತೈತಿ, ನೀವು ಆ, ಈ ಥರ ಮಾಡಿದ್ರಂತ ಅವ್ರು ಸಲಹೆ ಸಲಹೆ ತೊಗೊಂಡು ನಾವು ಮಾಡಿದ್ವಿ. ಸಲಹೆ ತಗೊಂಡಾಗ ಅವರು ಈ ಒಂದು ಬುಕ್ ಒಳಗಡೆ ಯಾರು ಸಬ್ಜೆಕ್ಟ್ ಮಕ್ಕಳು S S L C pass ಆಗಕ್ಕೆ ಏನು ಬೇಕು ಅದನ್ನ ಒಂದೇ ಬುಕ್ಕಲ್ಲಿ ಅವ್ರ ಮಾರ್ಗದರ್ಶನದಲ್ಲಿ ನಾವು ರೆಡಿ ಮಾಡಿದ್ವಿ. ಅದನ್ನ ಸಂಪೂರ್ಣ ಇದ್ರ ಜವಾಬ್ದಾರಿ ನಮ್ಮ ಸಿದ್ಧಲಿಂಗಪ್ಪ ಕಮಡೊಳ್ಳಿ ತಗೊಂಡ್ರು. ಅದಕ್ಕೆ ನಿಮಗೆಲ್ಲರೂ ಕೊಡ್ಬೇಕು. ಇವತ್ತ ಹಾನಗಲ್ ತಾಲೂಕಿನ ಎರಡು ಸಾವಿರದ ಮುನ್ನೂರ ಏಳು ಮಕ್ಕಳಿಗೆ ನಾವು ಕೊಡ್ತಾ ಇದ್ವಿ. ಅವ್ರಿಗೆಲ್ಲರಿಗೂ ಎಲ್ಲರಿಗೂ ಬೇಕು. ಅವರು ಎಲ್ಲರೂ ಪಾಸಾಗಿ ಮುಂದಿನ ದಿನಮಾನದಾಗ, ಈಗ ನಮ್ಮ ಗುರುಗಳು ಹೇಳಿದರು, ನಮ್ಮ ಬಹಳ ವರ್ಷದಿಂದ ಅವ್ರ ಪರಿಚಯ, ಆ, ಹೇಳಿದ್ರು ರಾಮು ಅಣ್ಣವರು ಸಿ ಪಿ I ಇದ್ದಾರೆ ಅಂತಂತೇಳಿ. ಇದೇ ಗ್ರಾಮೀಣ ಉನ್ನತ ಸ್ಥಾನದಲ್ಲಿ ಅಂತಂದ್ರೆ ಅದೆಲ್ಲ ಗುರುಗಳ ಆಶೀರ್ವಾದ ಅಂತ ತಿಳ್ಕೊಂತೀವಿ ನಾವು. ನಮ್ಮ ಅವರು ಗುರುಗಳ ಆಶೀರ್ವಾದ ನಮ್ಮ ಮೇಲೆ ಇದೆ. ಅ- ಅದೇ ರೀತಿಯಾಗಿ ತಾವು ಕೂಡ ಇದನ್ನ ಸದುಪಯೋಗ ತಗೊಂಡು ಪಾಸಾಗಿ ಮಕ್ಕಳಲ್ಲಿ ನಮ್ಮ ತಾಯಂದ್ರಿಗೆ ಮತ್ತು ನಮ್ಮ ಅಣ್ಣಂದ್ರಿಗೆ ಮಾತಾಡಕ್ಕೆ ಇಷ್ಟಪಡ್ತೇನೆ. ಮಕ್ಕಳನ್ನ ಆಸ್ತಿ ಮಾಡ್ರಿ, ಆ, ಅವರಿಗೆ ಮೊಬೈಲ್ ಕೆಟ್ಟ ಚಟಕ್ಕೆ ಬಿಡಬೇಡ್ರಿ. ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಸ್ನ್ಯಾಪ್ಚಾಟ್ ಇವೆಲ್ಲ ಅದರಲ್ಲಿ ಇದ್ದಂಥವು ಎಲ್ಲಾನು ಸ್ವಲ್ಪ ನಿಮ್ಗೆ ತೊಂದರೆ ಆದ್ರೆ ಆ, ಎಷ್ಟು ಕೆಟ್ಟದಾಗಿ ಬರ್ತಾ ಇದೆ ಅಂತಂದ್ರೆ ನೀವು ನ್ಯೂಸಲ್ಲಿ ನೋಡ್ತಿರ್ಬೋದು, ಎಲ್ಲ ಮಾಡ್ತಿರ್ಬೋದು. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕೆಟ್ಟ ದಾರಿ ಹಿಡಿತಿದ್ದಾರೆ. ಗಮನಿಸ್ಬೇಕು ನಮ್ಮ ಮಕ್ಕಳನ್ನ, ದೇಶದ ಭವಿಷ್ಯ ಇವರೆಲ್ಲ. ನಮ್ದು ಮುಗಿಯಕ್ ಬಂದ ಸಂತಿ ನಾವಿನ್ನ ಇಲ್ಲಿ ನಿಮ್ದೇ ಇರೋದು. ಮುಂದೆ ನೀವು ಅಧಿಕಾರಕ್ಕೆ ಬರ್ಲಿ ಬರ್ರಿ, ಎಲ್ಲ ಒಳ್ಳೇದಾಗ್ಲಿ ಅಂತೇಳಿ ಮಾತನ್ನು.
ಈ ಬುಕ್ಕಲ್ಲಿ ಅಳವಡಿಸಿದೆ. ಈ ಬುಕ್ಕಿನಲ್ಲಿ ಬರುವಂತ ವಿಷಯಗಳನ್ನ ತಿಳ್ಕೊಂಡು ಮುಂದೆ ಮಕ್ಕಳ ಭವಿಷ್ಯ ಉಜ್ವಲ ಆಗ್ಲಿ ಅಂತ ಹೇಳ್ಕೊಂಡು, ಆ ಕಾರಣಕ್ಕೆ ನಮ್ಮ ಆ, ಇವರು ಸಿದ್ಧಲಿಂಗಣ್ಣ ಕಮಡೊಳ್ಳಿ ಅವ್ರ ಬಗ್ಗೆ ನಾನು ವಿಶೇಷವಾಗಿ ಮಾತಾಡಲೇಬೇಕು. ಅವರು ಟ್ರಸ್ಟ್ ನಮ್ಮ ಸಿದ್ಧಲಿಂಗಣ್ಣ ಕಮಡೊಳ್ಳಿ ಅವರು ಅಂದ್ರೆ ಸರ್, ಹೆಚ್ಚು ಕಡಿಮೆ ನಮ್ಮ ಈ ಸಾರ್ವಜನಿಕ ಸೇವೆಗಾಗಿ ಮೀಸಲಿಟ್ಟಿದ್ದಾರಂತೆ. ಇದು ನನ್ನ ನನಗೆ ತಿಳಿದಿರೋದು. ಆಮೇಲೆ ನಮ್ಮ ಹಾನಗಲ್ ತಾಲೂಕಿನಲ್ಲಿ ವಿಶೇಷವಾಗಿ ಪ್ರತಿಯೊಬ್ಬ ಎಲ್ಲಿ ಏನೋ ಒಂದು ಸಮಾವೇಶಗಳ ವಿಶೇಷಗಳ ಆ, ಸಭೆಗಳಿದಾವೆ, ಅಲ್ಲಿ ಅವ್ರು ಪಾಲ್ಗೊಳ್ತಾ ಇದಾರೆ. ಅದರಲ್ಲಿ ನನಗೆ ನಮ್ಮ ಕಟ್ಟಿಮನಿ ಸರ್ ಸಹಾಯ ಮಾಡ್ತಿದ್ರು. ಹೊಸ್ತಾ ಈ ಟ್ರಸ್ಟ್ ಕಮಿಟಿಯಿಂದ ಏನು ನಿಮ್ಗೆ ಬುಕ್ ವಿತರಣೆ ಮಾಡ್ತಾ ಇದಾರಲ್ಲ, ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಈ ಕೊಟ್ಟಂತ.
ಬೇರೆ ಎಷ್ಟೋ ಕಾರ್ಯಕ್ರಮಗಳನ್ನ ಮಾಡಬಹುದು. ಫಲಿತಾಂಶ ಪಡೆದ ವಿದ್ಯಾರ್ಥಿಗಳು ಇಡೀ ಜೀವನ ಪರ್ಯಂತ ಅದರ ಒಂದು ಫಲವನ್ನ ಅನುಭವಿಸ್ತೀವಿ. ಅಂತ ಒಂದು ಉದ್ದೇಶ ಇಟ್ಕೊಂಡು ಅವರು ಇಂತಹ ಪುಸ್ತಕಗಳನ್ನ ನಿಮ್ಗೆ ಉಚಿತವಾಗಿ ಕೊಡ್ತಾ ಇದ್ದಾರೆ ಅಂತಂದ್ರೆ ನಿಮ್ಮ ಜವಾಬ್ದಾರಿ ಬಹಳ ದೊಡ್ಡದಿದೆ. ನೀವು ಏನ್ ಮಾಡ್ತೀರಿ ಆ ಪುಸ್ತಕಗಳನ್ನ ಪಡ್ಕೊಂಡು ಅನ್ನೋದು ಬಹಳ ಮುಖ್ಯ ಆಗ್ತದೆ. ಇನ್ನು ಉಳಿದಿರುವ ಎರಡು ತಿಂಗಳುಗಳಲ್ಲಿ ನೀವು ಪರೀಕ್ಷೆಗೆ ಏನ್ ಸಿದ್ಧರಾಗ್ತಾ ಇದ್ದೀರಿ, ಈ ಸಂದರ್ಭದಲ್ಲಿ ನಿಮಗೆ ಕೊಡ್ತಾ ಇರುವ ಪುಸ್ತಕ ಇದು ಬಹಳ ಅಮೂಲ್ಯವಾಗಿ ನಿಮಗೆ ಉಪಯೋಗ ಆಗುವಂತದ್ದು. ಆ ಪುಸ್ತಕದಲ್ಲಿ ಎಲ್ಲಾ ವಿಷಯಗಳಿಗೆ ಸಂಬಂಧಪಟ್ಟಾಗೆ ನೀವು ಉತ್ತಮ ಫಲಿತಾಂಶ ಪಡೆಯೋದಕ್ಕೆ ಎಲ್ಲಾ ವಿಚಾರಗಳಿದ್ದಾವೆ. ಅದಕ್ಕಾಗಿ ನಿಮಗೆ ಅದನ್ನ ಅವರು ಕೊಡ್ತಾ ಇದ್ದಾರೆ. ಹಾಗಾಗಿ ಮೊದಲನೇದಾಗಿ ನೀವು ಬಹಳ ಕೃತಜ್ಞತಾಪೂರ್ವಕವಾಗಿ ಈ ಪುಸ್ತಕಗಳನ್ನ ಸ್ವೀಕರಿಸಿ ಅವರ ಉದ್ದೇಶ ಏನಿದೆ ಅದನ್ನ ಈಡೇರಿಸಿಕೊಡುವ ಜವಾಬ್ದಾರಿ ನಿಮ್ಮ ಮೇಲಿದೆ ಹಾಗೂ ನಮ್ಮ ಮೇಲೂ ಇದೆ. ನಾವು.